ಪದ್ಮಭೂಷಣ ಪ್ರಶಸ್ತಿ ಪುರಸ್ಕೃತರಾಗಿರುವಂತಹ ಶ್ರೀಯುತ ಅನಂತ್ ಸರ್ ಅವರಿಗೆ ಜೋರಾದ ಚಪ್ಪಾಳೆನ ದಯಮಾಡಿ ನೀವು ಕೊಡಲೇಬೇಕು. ಯಾಕಂದ್ರೆ ಚಿತ್ರರಂಗ ಹೊಸ ಯುವ ಮುಖಗಳನ್ನ ಬಯಸ್ತಾ ಇರುವಂತ ಕಾಲದಲ್ಲೂ ಕೂಡ ನಿಜವಾದ ಪ್ರತಿಭೆಯನ್ನ ಕಾಲತೀತ ಅನ್ನೋದನ್ನ ನಿರೂಪಿಸಿದಂತವರು ನಮ್ಮ ಅನಂತ್ ನಾಗ್ ಸರ್ ಅವರು.
ಒಂದು ಎರಡು ಮೂರು ವಿಚಾರ ಹೇಳ್ತೀನಿ. ನನಗೂ ಅನಂತ್ನಾಗ್ ಅವರು ಬಹುತೇಕ ಆ, ಸಾಮಾಜಿಕ ಸಿನಿಮಾಗಳಲ್ಲಿ ಹೆಚ್ಚು ಮಾಡಿದ್ದೀವಿ. ಅದರಲ್ಲೂ ಜನಪ್ರಿಯ ಗಣೇಶನ ಮದುವೆ ಅಂತಕ್ಕಂಥದ್ದು ಇವತ್ತಿನವರೆಗೂ ಯಾವುದೇ ದೇಶದಲ್ಲಿ ಹೋದರೂ ಕೂಡ ನಮಗೆ ಹಾಕಿ ತೋರಿಸ್ತಾರೆ, ನಿಮ್ದು ಅನಂತ್ನಾಗ್ದು ರಮಣಮೂರ್ತಿ ನಾಯಿ ಮುಂಡೆದೆ ನೋಡಿ ಅಂತ ಹಾಕ್ಬಿಟ್ಟು. ಅಂದ್ರೆ ಅಷ್ಟರ ಮಟ್ಟಿಗೆ ಅದು ಆ ಗಣೇಶನ ಮದುವೆ, ಗೌರಿ ಗಣೇಶ ಇವೆಲ್ಲ ಸಿನಿಮಾ ಜಗತ್ತಿನಲ್ಲಿ ಆ ರೀತಿಯ ಜೋಡಿ. ನಮಗೆ ಅವರಿಗೆ ಒಂದು ರೀತಿಯ ಸಂತೋಷ ಅಂದ್ರೆ ಒಂದು ರೀತಿಯ ಪ್ರೋಟೋಕಾಲ್ ತರ ಸಿನಿಮಾ ರಂಗದಲ್ಲಿ ವಿಗ್ ಹಾಕೊಳ್ಳೇಬೇಕು, ಮೀಸೆ ಇಟ್ಕೊಳ್ಳೇಬೇಕು, ಸೈಡ್ ಲಾಕ್ ಇಟ್ಕೊಳ್ಳೇಬೇಕು. ಇಂತಹ ಕಾಲಘಟ್ಟದಲ್ಲಿ ನಾವು ಎಂಟರ್ ಆದಾಗಲೂ ಕೂಡ ತೆಲುಗು ಇನ್ಫ್ಲೂಯೆನ್ಸು, ತಮಿಳು ಇನ್ಫ್ಲೂಯೆನ್ಸು ಅವರು ಆಗಲಿ ನಾನು ಆಗಲಿ ಅದನ್ನೆಲ್ಲ ಬಿಟ್ಟು ನ್ಯಾಚುರಲ್ ಆಗಿರೋಣ, ಬಣ್ಣನೇ ಹಾಕ್ಬೇಡಿ ನಾವು ಪಾತ್ರ ಮಾಡ್ತೀವಿ ಅನ್ನೋ ರೀತಿಯಲ್ಲಿ ಆ ಗಣೇಶ ಮದುವೆಯಲ್ಲಿ ಇಬ್ರು ಬಣ್ಣನೂ ಹಾಕೊಂಡಿಲ್ಲ, ಬಟ್ಟೆನೂ ನಂಗೆ ಒಂದೇ ಜೊತೆ ಅವ್ರಿಗೆ ಎರಡು ಜೊತೆ ಅಷ್ಟೇ. ಇಡೀ ಫಿಲ್ಮಲ್ಲಿ ಎಲ್ಲೋ ಒಂದ್ ಕಡೆ ಆ ಪಾತ್ರಗಳು ಜನಕ್ಕೆ ಮುಟ್ತಾ ಬಂತು ಅನ್ನೋದು ಒಂದು ಸಿನಿಮಾದಲ್ಲಿ. ಇದನ್ನು ನಾನು ಜಾಸ್ತಿ ಹೇಳೋದಿಲ್ಲ. ಆ, ಸಿಂಹಾಸನದಲ್ಲಿ ನಾನು ಮುಖ್ಯಮಂತ್ರಿ ಆಗಿದ್ದೆ, ಅವರು ಪತ್ರಕರ್ತರ ಪಾತ್ರ ಮಾಡಿದ್ರು. ಹಾಗೆ ರಾಜಕೀಯದಲ್ಲೂ ನಂಟು ಬಂತು, ಹಾಗೆ ರಂಗಭೂಮಿಯಲ್ಲೂ ನಂಟಿತ್ತು. ರಂಗಭೂಮಿಯಲ್ಲಿ ಕಲಾಕ್ಷೇತ್ರದಲ್ಲಿ ನಾವು ನಾಟಕ ಮಾಡುವಾಗ ಅವರೊಂದು ತಂಡದಲ್ಲಿ ಸಂಕೇತ ನಾಟಕಗಳು ಮಾಡ್ತಾ ಇದ್ರು, ನಾವು ಇನ್ನೊಂದು ಕಡೆ ಕಲಾಗಂಗೋತ್ರಿಗಳು ಮಾಡ್ತಿದ್ವು. ಹಾಗಾಗಿ ನಟನೆ ಅಲ್ಲೂ ಕೂಡ ನಾಟಕಕ್ಕೆ ಆಗ್ಬೇಕು ಹಾಗೆ, ಸಿನಿಮಾಕ್ಕೆ ಆಗ್ಬೇಕು ಹಾಗೆ, ಮತ್ತು ಟಿವಿಗೆ ಆಗ್ಬೇಕು ಹಾಗೆ, ಮತ್ತು ರಾಜಕೀಯದ ಚಿಂತನೆಯನ್ನ ಯಾರೋ ತಗೊಳ್ಳಿ ಹಾಗೆ ಬದಲಾಯಿಸ್ಕೊಳ್ತಕ್ಕಂಥ ಸಾಮರ್ಥ್ಯದ ರಾಜ್ಕುಮಾರ್ ಅವ್ರು ಹೇಳಿದಾಗ ರಾಜ್ಕುಮಾರ್ ಅವರ ಜೊತೆ ಜೊತೆಯಲ್ಲಿ ಅವರನ್ನ ನಾವು ಹೋಲಿಸ್ಬೋದು. ಬರೀ ರಾಜ್ಯದಲ್ಲಲ್ಲ, ರಾಷ್ಟ್ರದಲ್ಲಿ ವಿಶ್ವವಿಖ್ಯಾತ ನಟ ಅಂತ ಮಾತನ್ನ ಹೇಳ್ತೀನಿ. ಆಮೇಲೆ ದುರಾದೃಷ್ಟವಶಾತು ನನಗೂ ಅವರು ರಾಜಕೀಯದಲ್ಲಿ ಚುನಾವಣೆಗೆ ನಿಲ್ಲಬೇಕಾಗಿ ಬಂತು. ಪಕ್ಷಗಳು ಬೇರೆ ಬೇರೆ ಆಗಿ ಒಟ್ಟಿಗೆ ಒಟ್ಟಿಗೆ ಇತ್ತು. ನಾನು ಅನಂತ್ ನಾಗು ಅವ್ರ ಬ್ರದರು ಎಲ್ಲ ಜನತಾ ಪಾರ್ಟಿ ರಾಮಕೃಷ್ಣ ಹೆಗ್ಡೆ ಅವ್ರ ಜೊತೆಲಿ ಪ್ರಚಾರಕ್ಕೆ ಹೋಗ್ತಿದ್ದವ್ರಿಗೆ ಯಾವ್ಯಾವ್ದೋ ಕಾರಣಕ್ಕೆ ಯಾವ್ಯಾವ್ದೋ ಪಾರ್ಟಾಗಿ ಮಲ್ಲೇಶ್ವರದಲ್ಲಿ ಅವ್ರ ಜೊತೆಲಿ ನಾನು ಫೈಟ್ ಮಾಡ್ಬೇಕಾಗಿ ಬಂತು.
ನಿಮ್ಮ ಪಾರ್ಟಿ ಈ ಅಂದರೆ ಆ ನಿಮ್ಮ ಪಾರ್ಟಿ ಮೊದಲು ನಾನಿದ್ದ ಪಾರ್ಟಿ ಲೆಕ್ಕಾಚಾರ ಕೊಟ್ಟಿದ್ದದು, ಅದಕ್ಕೆ ನಾವಿಬ್ಬರು.
ಅಲ್ಲಿ ಅವರು ನನ್ನನ್ನು ಸೋಲಿಸಿ ಅವ್ರು ಗೆದ್ರು, ಮಂತ್ರಿ ಆದ್ರು. ನನಗೆ ಸಂತೋಷ ಇಲ್ಲ, ನಾನು ಮುಖ್ಯಮಂತ್ರಿ ಆಗೋಗಿದ್ದೆ. ಹಾಗಾಗಿ ಅವ್ರಿಗೆ ಮಂತ್ರಿ ಪಟ್ಟ ಯಾಕೆ ಬೇಕಾಗಿದೆ, ಸದ್ಯ ಮುಖ್ಯಮಂತ್ರಿ ಪಟ್ಟ ಕಿತ್ಕೊಳ್ಳಿಲ್ವಲ್ಲ ಅಂತ ಒಂದು ಸಂತೋಷ ಆಗುತ್ತೆ. ಕಿತ್ಕೊಳ್ಳೋಕೆ ಯಾರ ಕೈಲೂ ಆಗೋದಿಲ್ಲ, ಕೊಟ್ಟವ್ರಿಗೂ ಕಿತ್ಕೊಳ್ಳೋಕ್ಕಾಗೋದಿಲ್ಲ. ಹಾಗಾಗಿ ದುರಾದೃಷ್ಟವಾದ ಬಲವಂತಕ್ಕೆ ಮತ್ತೊಂದು ಕಡೆ ಈ ಚುನಾವಣೆ ನಿಲ್ಬೇಕಾಗಿ ಬಂತು ಅವ್ರ ಮೇಲೆ. ಈ ಚಾಮರಾಜ ಪೇಟೆಲ್ಲೂ ಎಸ್ ಎಂ ಕೃಷ್ಣ ಅಂತ ದಿಗ್ಗಜ ಮುಖ್ಯಮಂತ್ರಿಗೆ ನಾನು ನಿಂತೆ, ಅವರು ನಿಂತೆ, ಇಬ್ರು ಮಾತಾಡ್ಕೊಂಡು ಸೋತು ಅವ್ರು ಗೆಲ್ಲಿ ಮುಖ್ಯಮಂತ್ರಿಗೆ ಅವಮಾನ ಆಗೋದು ಬೇಡ, ಎಲ್ಲಾದ್ರೂ ಒಂದೇ ಮುಖ್ಯಮಂತ್ರಿಗಳಿಗೆ ಅವಮಾನ ಆಗ್ಬಿಟ್ರೆ ಆಮೇಲೆ ನಾವಿಬ್ರು ಕಾಫಿ ಕುಡ್ಕೊಂಡೇ ಹೋಗಿ ಕ್ಯಾನ್ವಾಸ್ ಹೋಗ್ತಿದ್ವಿ.
ಹೊರಟೋಗಿ ಯಾರ್ದೋ ಮನೇಲಿ ಅಲ್ಲ, ಇದು ನಡೆದಂಥ ಘಟನೆ. ಇವೆಲ್ಲ ನೆನೆಸ್ಕೊಂಡಾಗ ಎಲ್ಲಿಂದ ಎಲ್ಲಿಗೆ ಹೇಗೆ ಹೋಗ್ತೀವಿ ಅಂತಕ್ಕಂಥದ್ದು ಬಹಳ ಸಂತೋಷ. ಒಂದು ಸಣ್ಣ ಘಟನೆ ಹೇಳಲೇಬೇಕು. ಅದು ಇದು ಇಷ್ಟು ತಿಳಿದು ಸತ್ಯ ಅಂತ ಸ್ವಲ್ಪ ಈಗ ಹೇಳೋದಂದ್ರೆ, ಈ ಇವರಲ್ಲಿ ಹೇಗೆ ಅಂದ್ರೆ ಇಷ್ಟ ಇಲ್ಲದೆ ಇದ್ರೆ ಪಾತ್ರ ಮಾಡ್ಬೇಕಾದ್ರೆ ಬಹಳ ದ್ವೇಷ ಮಾಡೋದು, ಸಿಟ್ಟು ಮಾಡ್ಕೊಳ್ಳೋದು. ಚಲಿಸಿದ ಸಾಗರ ಅಂತ ವಿಜಯ ರೆಡ್ಡಿ ಅವ್ರದ್ದು ಒಂದು ಪಿಕ್ಚರ್ ಜ್ಞಾಪಕ ಇರ್ಬೇಕು ನಿಮ್ಗೆ. ನೀವು ಹೀರೋ, ನಾನು ವಿಲನ್ನು, ಸುಂದರ್ ರಾಜ್ ವಿಲನ್ನು, ನಾನು ಮೇನ್ ವಿಲನ್ನು, ಅವರು ಇನ್ನೊಬ್ರು ವಿಲನ್ನು. ಅಲ್ಲಿ ಒಂದ್ಸರಿ ಶೂಟಿಂಗ್ ಹೋದ್ವು ಈ ಕಗ್ಲಿಪುರದ ಹತ್ರ. ಅಲ್ಲಿ ನಾನು ಹೋಗ್ಬಿಟ್ಟು ಕೂತ್ಕೊಂಡು ಮೇಕಪ್ ಮಾಡ್ಕೊಂತ ಸುಂದರ್ ಮಾಡ್ಕೊಂಡಿದ್ದ. ಇವ್ರು ಬಂದ್ರು, ಕಾರ ಫಿಯೇಟ್ ಕಾರ್ ಇತ್ತವ ನಿಮ್ಮ ಹತ್ರ, ಕಾರಲ್ಲಿ ಬಂದ್ರು. ಚಂದ್ರು ಮೇಕಪ್ ಆಗೋಯ್ತಾ? ಆಗೋಯ್ತು. ನಿಮ್ದು ಆಯ್ತು ಆಯ್ತು. ಈಗ ಏನಂತೆ ಅಂದ್ರು, ಫೈಟಿಂಗ್ ಅಂತೆ ಅಂದ್ರು. ಯಾರಿಗೆ ಅಂದ್ರು? ನನಗೆ ನಿಮಗೆ. ಹಾ, ಪಿಕ್ಚರ್ ಓಡ್ಬೇಕಂತ ಅವ್ರು ಕೇಳಿದ್ದು. ನನಗೆ ನಿಮಗೆ ಅಂದ್ರು. ನನಗೆ ಸರ್, ನಿಮಗೆ ಮತ್ತು ಸುಂದರ. ಏನ್ರಿ ಇದು ಅನಂತ್ ನಾಗು Mukhyamatri Chandru ಫೈಟ್ ಜನ ನಗ್ತಾರ, ಆಸೆ ಆಯ್ತು, ಸುಮ್ಮನೆ ಚೆನ್ನಾಗಿರೋದಿಲ್ಲ, ಸ್ವಲ್ಪ ಹೊತ್ತಿರಿ ಅಂತ ಸಿಗರೇಟ್ ಸೇದ್ಕೊಂಡು ಇವಾಗ ಹೇಳೋದು ಬೇಡ, ನಾನು ಸತ್ತಿದ್ದೆ. ಹಾ, ಇರ್ಲಿ. ಆಗ ಮತ್ತೆ ಬಾಯಿಲಿ ಯಾರು ಸ್ಟಂಟ್ ಡೈರೆಕ್ಟ್ರು, ಸ್ಟಂಟ್ ಶಿವಯ್ಯ ಅಂತ. ಅವ್ರು ಇಪ್ಪಡಿ ಹೊಡಿ ಅಪ್ಪಡಿ ಹೊಡಿ ಅಂತ ಅವ್ರೊಂಥರ ವಿಚಿತ್ರವಾದ ಧ್ವನಿ ಇತ್ತು. ಕೇಳಿ ರಘು ಗೊತ್ತಿರ್ತದೆ, ಅಯ್ಯೋ ಧ್ವನಿ ಇದು ಹೇಳೋ ಮಾತಿಗಿಂತ ಕಿರ್ಚಲೇ ಜಾಸ್ತಿ ಇರ್ತಿತ್ತು. ಇಕ್ಕಡಿ ಹೊಡಿಯ ಅಂತ ಅವರೇ ಅಂದ್ರೆ ಬಿದ್ದೋದ್ರೇನು ಅನ್ನತ್ತದು. ನಮ್ಮಿಬ್ರಿಗೂ ಆಗದೇ ಇರೋ ಕೆಲಸ ಅದು ಫೈಟಿಂಗ್ ಅಂದ್ರೆ. ಎಷ್ಟು ಮಾತು ಕೊಟ್ಟರು ಮಾತಾಡ್ತೀವಿ, ಅವರು ನಾವು ಅಭಿನಯ ಮಾಡ್ಬೋದು. ಏನ್ ಮಾಡಿ ನಂಗೆ ಗೊತ್ತಿರಲಿ, ಇವ್ರು ಕರೆದ್ರು ಮೇಕಪ್ ಹೋಗ್ಲಿ, ಬನ್ನಿ ಬನ್ನಿ. ಇನ್ನು ಅವರು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಲೊಕೇಶನ್ಗೆ ಹೋಗಿದ್ರು. ಈ ಕೆರೆ ಏರಿ ಮೇಲೆ ನನಗೂ ಅವ್ರಿಗೂ ಫೈಟು, ಅವ್ರು ನಾನು ಹೊಡಿತಾರೆ, ನೀರಿಗೆ ಬೀಳ್ಬೇಕು, ಅವರು ಬೀಳ್ತಾರೆ, ಅಲ್ಲಿ ಫೈಟು. ಏನು ಕತೆ ಇದು ಅಂತ ಅನ್ಕೊಂಡು ಸುಮ್ಮನಿದ್ದೆ, ನನಗೇನು ಗೊತ್ತಿರಲಿಲ್ಲ. ಇವಾಗಾದ್ರೂ ಕಾರಿಗೆ ಕುಂಡ್ರಿಸ್ಕೊಂಡ್ರು ಕಗ್ಲಿಪುರದಿಂದ ಕುತ್ಕೊಂಡು ಕಾರ್ ತಗೊಂಡು ಬೆಂಗಳೂರು ಕಡೆ ಕೊಟ್ಬಿಟ್ರು. ಪುಣ್ಯಾತ್ಮ, ಇದು ಸರ್ ಇದು ಶೂಟಿಂಗ್ ಇದೆ, ನೀವು ಮೇಕಪ್ ಹಾಕೊಂಡಿದ್ದೀನಿ, ನೀವು ಬುದ್ಧಿ ಇಲ್ಲ ಹಾಕೊಂಡಿದ್ದೀರ, ನಾನು ಹಾಕೊಂಡಿದ್ದೀನ, ಬನ್ನಿ ಅಂದರು. ಕರೆದ್ರು. ಆಮೇಲೆ ಹೋಗ್ತಾನೆ ಇದ್ದೀವಿ. ಆಮೇಲೆ ಪಕ್ಕದಲ್ಲಿ ಒಂದು ಎಷ್ಟೇನೋ ಒಂದು ಸತ್ತು ತೆಗೆದ್ರು ತೀರ್ಥ, ಎರಡು ಗ್ಲಾಸ್ ಕೊಟ್ಟರು, ಅವ್ರಿಗೊಂದು ನನಗೊಂದು ಕೊಟ್ಟರು. ಬಟ್ ಅದನ್ನೆಲ್ಲ ಎಲ್ಲೂ ಹೇಳಕ್ ಹೋಗ್ಬೇಡಿ, ಯಾಕೆಂದ್ರೆ ಏನಾದ್ರು ಇಲ್ಲಿ ಅಲ್ಲ ಅಂದ್ರೆ ರಬ್ಬರ್ ತಗೊಂಡು ಅಳಿಸ್ಕೊಂಬಿಡಿ ಆಮೇಲೆ. ಆಮೇಲೆ ಕೊಟ್ಟರು, ಕುಡ್ಕೊಂಡು ಇಬ್ರು ಡ್ರೈವ್ ಮಾಡ್ಕೊಂಡು ಬಂದು ಸಿಗರೇಟ್ ಸರ್ ಶೂಟಿಂಗ್ ಅಲ್ರಿ, ನಮ್ಮಿಬ್ರಿಗೂ ಫೈಟಿಂಗ್ ಇಟ್ರೆ ಸಿನಿಮಾ ಓಡ್ತದೆ, ಅದು ಕ್ಯಾನ್ಸಲ್ ಮಾಡಿದ್ರೆ ಓಡ್ತಿದ್ರೆ ಆಗಲ್ಲ, ಬನ್ನಿ ನೀವು ಹೇಳ್ತೀರಿ. ಅವಾಗ ಇವೆಲ್ಲ ಫೋನ್ಗಳೆಲ್ಲ ಇರಲಿಲ್ಲ ನಮ್ಗೆ. ಅವಾಗ ಸೀದಾ ಎಲ್ಲಿ ಕರ್ಕೊಂಡು ಹೋದ್, ನಮ್ಮ ಮನೆಗೂ ಕರ್ಕೊಂಡು ಹೋಗ್ಲಿಲ್ಲ, ಅವ್ರ ಮನೆಗೂ ಕರ್ಕೊಂಡು ಹೋಗ್ಲಿಲ್ಲ. ಮಲ್ಲೇಶ್ವರದಲ್ಲಿ ಎಲ್ಲ ಮನೆ ಇತ್ತು ಅಂತ ಕಾಣಿಸುತ್ತೆ. ಸೀದಾ ಅಶೋಕ ಹೋಟ್ಲು ಅಲ್ಲಿ ಬಾರಿಗೆ ತಿರ್ಗಾ ಕರ್ಕೊಂಡು ಹೋಗಿ ಮತ್ತೊಂದು ಎರಡು ಪೆಟ್ಟು. ಯಾಕೆ ಅಂದ್ರೆ ಮನೆಗೆ ಹುಡಿಕೊಂಬಂದ್ಬಿಡ್ತಾರೆ, ಹೋಗೋದು ಬೇಡ ಇಬ್ರು, ಇಲ್ಲಿ ಕೂತ್ಕೊಂಡು ಸಂಜೆವರೆಗೂ ಒಂದು ವ್ಯವಹಾರ ಮಾಡ್ಕೊಂಡು ಆಮೇಲೆ ಹೋಗೋಣ, ರಾತ್ರಿಗೆ ಬರ್ತಾರೆ, ಬೆಳಿಗ್ಗೆ ಶೂಟಿಂಗ್ ಇಡ್ಸ್ಕೊಳ್ಳೋಣ, ಫೈಟಿಂಗ್ ಕ್ಯಾನ್ಸಲ್ ಮಾಡೋಣ. ಮುಕ್ಕಿದ್ದು ಜಾಸ್ತಿ ಹೇಳಲ್ಲಪ್ಪ. ಅದಾದ್ಮೇಲೆ ನಾಲ್ಕಾದ್ಮೇಲೆ ಇನ್ನೇನು ಫೈಟಿಂಗ್ ಮಾಡೋದು, ಯಾರು ಫೈಟಿಂಗ್ ಮಾಡ್ಬೇಕು, ಯಾರ ಮೇಲೆ? ತಿರ್ಗಿ ನನ್ನ ಮನೆಗೆ ಕರ್ಕೊಂಡೋಗ್ಬಿಟ್ಟು ಅವರು ಹೋಗಿ ಆಮೇಲೆ ಬುದ್ಧವಾದ ಹೇಳೋದು, ಎಲ್ಲ ಕಡೆ ಹಿಂಗೆ ಏನೇನಕ್ಕೂ ಒಪ್ಕೋಬೇಡಿ, ಮೈಕೈ ಏನಾಗಬೇಕು ಫೈಟಿಂಗ್ ಗೀಟಿಂಗ್ ಅಂತ ಹೇಳಿ. ನಾನು ಹಾಡಿಗೆ ಒಪ್ಕೊಳ್ಳಲ್ಲ, ಮರ ಸುತ್ಕೊಂಡು ಹಿಂಗೆ ಬಂದ್ಬಿಡ್ತೀನಿ.
ಅಂತ ಹೇಳಿ ಅಂತ ನಟ ಪದ್ಮಭೂಷಣ ತಗೋತಾರೆ ಅಂದ್ರೆ ಅಭಿನಯದಲ್ಲಿ ಎಷ್ಟು ಮಟ್ಟಿನ ಶಕ್ತಿ ಇದೆ. ಆ ದೃಷ್ಟಿಯಿಂದ ಅದನ್ನು ನಾನು ಹೇಳಬೇಕು. ಹೀಗಾಗಿ ನಾವು ಇವತ್ತು ಕೂಡ ಚುನಾವಣೆಗೆ ನಿಲ್ಲಿ ನಿಲ್ಲದೆ ಇರಲಿ, ಒಬ್ರು ಒಬ್ರು ಇಬ್ಬ ಎರಡೂ ಚುನಾವಣೆಯಲ್ಲಿ ಈ ರೀತಿಯ ಕ್ಯಾನ್ವಾಸ್ ಆಗಿದೆ, ಇವತ್ತು ಹೇಳ್ಕೋಬಹುದು ಅವರು. ಅದಾದ್ಮೇಲೆ ರಘು ಅವ್ರ ಬಗ್ಗೆ ನಾನೇನು ಹೇಳಲ್ಲ, ಎಲ್ಲೆಲ್ಲೋ ಕೈ ಆಡಿಸಿ ಏನೇನೋ ಮಾಡಿ ಅದ್ಭುತವಾಗಿ ಕೆಲಸ ಮಾಡಿದ್ದಾರೆ. ಮಂಡಿ ನೋವಂತೆ, ಹಾಗಾಗಿ ಕೆಲವು ವಿಚಾರಗಳು ಬಿಟ್ಟಿದ್ದಾರೆ. ಆ ದೃಷ್ಟಿಯಿಂದ ಬಿಟ್ಟಿದ್ದಾರೆ ಅಂದ್ರೆ ಓಡಾಡೋದು ಕಡಿಮೆ ಮಾಡಿದ್ದಾರೆ ಮಂಡಿ ನೋವು ಅಂತ ಹೇಳಿ ಮತ್ತೊಮ್ಮೆ ಮಗದೊಮ್ಮೆ ಆಯುರಾರೋಗ್ಯ ಭಾಗ್ಯ ಇಬ್ಬರಿಗೂ ಕೊಡ್ಲಿ, ಜೊತೆ ನಮಗೂ ಕೊಡ್ಲಿ, ಮತ್ತೆ ನಮಗೂ ಪದ್ಮಭೂಷಣ ಬರತಕ್ಕ ನೀವಿರಿ, ಅಥವಾ ಇನ್ನೊಂದು ಏನೋ ಬರ್ಲಿ, ಎಂಥದೋ ಒಂದು ಭೂಷಣ ಬರ್ಲಿ, ಬರದೇ ಆದ್ರೆ ನೀವೇ ಕೊಟ್ಬಿಡಿ, ನಾನು ಆದ್ರೂ ಇಸ್ಕೊಂಡು ಹೋಗ್ತೀನಿ ಅಂತ ಹೇಳಿ ಎಲ್ಲರಿಗೂ ವಂದಿಸಿ ನನ್ನ ಮಾತು.
ಅನಂತನಾಗರ ಕಟ್ಟೆ, ಅನಂತನಾಗರ ಕಟ್ಟಿ ಗೊತ್ತಿತ್ತು. ಸಂಕಲ್ಪ ಚಿತ್ರ ಯಾವಾಗ ಪ್ರಜಾಮತ ಬಂದರೂ ಸಹಿತ ಅದರಲ್ಲಿ ಅನಂತಣ್ಣನ ಫೋಟೋ ಬರ್ತಾಯಿತ್ತು. ಒಂದು ವಿಷಯ ನೀವು ಜ್ಞಾಪಕದಲ್ಲಿ ಇಟ್ಕೊಳ್ಳಿ, ಕೊನೆಗೆ ಅದರ ಅರ್ಥ ಹೇಳ್ತೀನಿ. ಅವತ್ತು ಆ ಸಂಕಲ್ಪದಲ್ಲಿ ಹೆಂಗಿದ್ರು ಇವತ್ತಿನವರೆಗೂ ಹಂಗೆ ಆ ದೇಹನ ಕಾಪಾಡ್ಕೊಂಬಂದಿರ್ಬೇಕಾದ್ರೆ ಅವ್ರು ಎಷ್ಟು ಕಷ್ಟಪಟ್ಟಿರ್ಬೋದು, ಅವ್ರು ಎಷ್ಟು ಎಕ್ಸಸೈಸ್ ಮಾಡಿರಬೇಕು. ಆ ಎಕ್ಸಸೈಸ್ ಗೊತ್ತಿರೋದು ನನ್ನೊಬ್ಬರಿಗೆ, ನನ್ನ ಅನುಭವದಲ್ಲಿ ಹೇಳ್ತೀನಿ, ಸತ್ಯವಾಗ್ಲೂ ಕೊನೆಗೆ ಹೇಳ್ತೀನಿ ಅದನ್ನು. ಇದಾದ ನಂತರ ನಾನು ಮಾಡಲಿಲ್ಲ, ನಾನು ಮಾಡಿದ್ರೆ ಹೀರೋ ಆಗ್ಬಿಡ್ತಾ ಇದ್ದೆ ಅಂದ್ಬಿಟ್ಟು ಅದಕ್ಕೋಸ್ಕರ ಮಾಡಲಿಲ್ಲ. ಯಾಕೆಂದರೆ ಅದಕ್ಕೋಸ್ಕರ ನಾನು ಹೇಳ್ತೀನಿ. ಇನ್ನೊಂದೇನು ಅಂತಂತಂದರೆ, ನಾನು ಅನಂತಣ್ಣನ ಫಸ್ಟ್ ನೋಡಿದ್ದು ಎಪ್ಪತ್ತೇಳನೇ ಇಸ್ವಿ. ನಿರ್ಮಾಪಕರು ಬಂದು ಭಕ್ತವತ್ಸಲ, ಎಂ ಭಕ್ತವತ್ಸಲ, ಮೂಲಾರಂಗಪ್ಪ ಅವರ ಮಗ ಸತ್ಯು, ಎಂ ಎಸ್ ಸತ್ಯು ಬಂದ್ಬಿಟ್ಟು ಅದರ ನಿರ್ದೇಶಕರು. ಸಂಭಾಷಣೆ ಬರೆದಿದ್ದು ಎಸ್ ರಾಮಸ್ವಾಮಿ, ಆಮೇಲೆ ಮುನೀರ್ ಬಾಷಾ ಅಂತ ಅವನು ಅಸೋಸಿಯೇಟ್ ಡೈರೆಕ್ಟ್ರು. ಹಾಗಾಗಿ ಅನಂತಣ್ಣನ ನಾನು ಒಬ್ಬ ಕನ್ನೇಶ್ವರ ರಾಮನಿಂದ ನಾನು ನೋಡ್ತಾ ಇದ್ದೀನಿ. ಹಾಗಾಗಿ ನಾನು ಅದರಲ್ಲಿ ಒಬ್ಬ ಸಹಾಯಕ ನಿರ್ದೇಶಕನಾಗಿ ಕೆಲಸ ಮಾಡಿದ್ದೀನಿ ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ಅತ್ಯಂತ ಹೆಮ್ಮೆ ಮತ್ತು ಖುಷಿ ಅಂತ ಅನಿಸುತ್ತೆ. ಎಲ್ಲರೂ ಮಾತಾಡಿದ್ರು ಅನಂತಣ್ಣನ ಬಗ್ಗೆ, ನಾನು ಒಂದೇ ಒಂದು ಮಾತು ಹೇಳ್ತೀನಿ, ಜಾಸ್ತಿ ಹೊತ್ತು ಮಾತಾಡಲ್ಲ. ಒಂದು ಸಿನಿಮಾದಲ್ಲಿ ಚಾಲೆಂಜ್ ಗೋಪಾಲಕೃಷ್ಣ ಅಂತ ನಾನು ಅನಂತಣ್ಣ ಮಾಡುವಂಥ ಒಂದು ಯೋಗ ಸಿಕ್ತು. ಹೋದಾಗ ಎಲ್ಲ ಕೂತ್ಕೊಂಡು ಇಡ್ಲಿ ಕೊಟ್ಟರು, ವಡೆ ಕೊಡಲಿಲ್ಲ. ವಡೆ ಇಲ್ವಾ ಅಂದಿದ ತಕ್ಷಣ ಏನಾಯಿತು ಅಂತಂದರೆ, ಇಲ್ಲ ವಡೆ ಇಲ್ಲ ಅಂದರು. ಸರಿ ಎಲ್ಲ ಆಯಿತು, ತಿಂಡಿ ತಿಂದು ಶಾರ್ಟಿಗೆ ಬಂದ್ವಿ. ಬಂದಿದ ತಕ್ಷಣ ನನ್ನ ಅತ್ಯಂತ ಆತ್ಮೀಯವಾಗಿ ಕರಿತಾ ಇರುವಂಥ ಜೀವ ಅದು, ದೊಡ್ಡ ಬಾಯಿಲಿ ಏನಣ್ಣ, ಏನಿಲ್ಲ ವಡೆ ಇಲ್ವಂತೆ ನನ್ನ ಮಗ, ನೀನು ಟೇಕ್ ಒನ್ ಆರ್ಟಿಸ್ಟು ಹುಷಾರು, ನೋಡ್ ಪಾರ್ಟ್ ಮಾಡು ಅಂದರು. ಅಷ್ಟೇ ಹೇಳಿದ್ದು. ಅದೇನಾಯಿತು ಅಂತಂದರೆ, ಅವಾಗ ನಾನು ರೆಡಿ ಮ್ಯಾಗ್ಝೈನು ಟೇಕ್ ಎಂಟು, ಟೇಕ್ ಒಂಬತ್ತು, ಟೇಕ್ ಹತ್ತು, ಹನ್ನೊಂದು ಹಿಂಗೆ ಆಗಕ್ಕೆ ಶುರು ಆಯಿತು. ಕೊನೆಗೇನಾದರೂ ಅವ್ರು ಎಲ್ಲೋ ಇದ್ರು ಪಾಪ, ಬಂದರು ಅವರು. ಒಂದು ವಡೆ ಓಡ್ಸೋಕೆ ಹೋಗಿ ಎತ್ಲೋ ಲಾಭಂ ಅಟ್ಲೇ ಪಾಯ ಅನ್ನಂಗೆ ಆಗಿ ಕೊನೆ ಲಾಟ್ಗೆ ಅವ್ನು ಬಾಯ್ ಬಾಯ್ ಬಡ್ಕೊಳ್ಳೋದು ಬಂದಿತ್ತು.
ಅದಕ್ಕೆ ನನ್ನೇನು ಕೇಳಬೇಡಿ ಸರ್, ಅನಂತಣ್ಣನ ಕೇಳಿದ್ರೆ ಸರ್ ನಮಗೆ ಧೈರ್ಯ ಇಲ್ಲ ಸರ್ ಅವ್ರನ್ನ ಕೇಳೋಕ್ಕೆ. ಪಾಪ ಆ ನಿರ್ಮಾಪಕರು ಇವತ್ತು ಇಲ್ಲ, ಬೇಡ. ಆದರೆ ಈ ಥರದ ಎಷ್ಟೋ ಅನುಭವಗಳು ನಮಗಾಗಿದ್ದಾವೆ. ಅನಂತಣ್ಣ ಯಾರನ್ನು ಯಾವತ್ತೂ ಸಹಿತ ಯಾರ ಮೇಲೂ ಕೋಪ ಮಾಡ್ಕೊಂಡಂಥ ವ್ಯಕ್ತಿ ಅಲ್ಲ. ಇನ್ನೊಂದು ಅನುಭವ ಹೇಳ್ಬಿಡ್ತೀನಿ. ಅಲ್ಲಿ ಏನಾಯಿತು ಅಂದರೆ, ಅಶೋಕ್ ಹೋಟೆಲ್ಲಿ ಶೂಟಿಂಗ್ ಇತ್ತು. ನಾನು ಮೇಕಪ್ ಹಾಕೊಂಡಿದ್ದೆ, ಇವರು ಮೇಕಪ್, ನಾನು ಮೇಕಪ್ ಹಾಕೊಂಡಿರಲಿಲ್ಲ ಇನ್ನು. ಭಾರ್ಗವ ಅವ್ರ ನಿರ್ದೇಶನ, ಅವ್ರು ಹೇಳಿದ್ರು ಬರೋದು ಮಧ್ಯಾಹ್ನ ಎರಡು ಗಂಟೆ ಮೇಲೆ ಬರ್ತೇನೆ ನೀನು ಅಂತ. ಚಿನ್ನಿ ಪ್ರಕಾಶ್ ಅವರ ಅಸಿಸ್ಟೆಂಟ್ ಸತೀಶ್ ಬಂದ್ಬಿಟ್ಟು ಒಂದು ಡ್ಯಾನ್ಸ್ ಸ್ಟೆಪ್ ಮಾಡಿ ತೋರಿಸ್ದ. ಅದನ್ನ ಇವ್ರು ನಿಂತ್ಕೊಂಡು ನೋಡಿದ್ರು ಕ್ಲೀನಾಗಿ. ಎಷ್ಟು ಚೆನ್ನಾಗಿ ನೋಡಿದ್ರು ಅಂದರೆ ಅವನ್ನ ಪಾದದಿಂದ ಮಸ್ತಕದವರೆಗೂ ಅವನ್ನ ನೋಡಿದ್ರು. ನನಗೆ ಅವಾಗಲೇ ಭಯ, ಯಾಕೆಂದ್ರೆ ವಿಶ್ವಾಮಿತ್ರನ ಕಣ್ಣಲ್ಲಿ ಪಾತ್ರ ಮಾಡುವಂಥ ಒಂದು ಕಲೆ ಇರುವಂಥ ಮನುಷ್ಯ ಎಲ್ಲಿ ಅಗದು ನುಗ್ಗಿಬಿಡ್ತಾರೋ ಎಲ್ಲ ಅಡಿಕೆ ಥರ ಅಂತ. ಆಮೇಲೆ ಎಲ್ಲ ಆಯಿತು. ಆ ಅವನ್ನ ಕರೆದ್ರು ಹತ್ರಕ್ಕೆ, ಇದನ್ನು ಯಾರು ಮಾಡೋದು ನೀವು ಅಂದ. ಹಂಗಂದ್ರೆ ಏ ಬಾಡ್ಯ ಇವರೇ ಅವರು ಯಾರು ಸುಧೀರ್ನ ಅವನ ಹಿಂದ್ಗಡೆ ಇದ್ದವನ ದೊಡ್ಡ ಬಾರು ಓದಿ ಅಶೋಕ ಹೋಟ್ಲು ನಮ್ದಲ್ಲ ತಪ್ಪು, ಬಾರ್ ಸೆಕ್ಷನ್ ಇತ್ತು, ಹೋದ್ವಿ ಕೂತ್ಕೊಂಡ್ವಿ. ನೀನು ಕುಡಿಯೋದು ಇಲ್ಲ, ನಾನು ಯಾವತ್ತೂ ಕುಡಿದಿಲ್ಲ, ದಯವಿಟ್ಟು ನಾನು ಕುಡಿಯಲ್ಲ ಅಂದ ಅವನು. ನನಗೆ ಅಣ್ಣ ಕೊಟ್ಟಲ್ಲ, ಯಾರು ಕೊಟ್ಟರು ಅಂತ ಏನಾದರೂ ಭಾರ್ಗವ ಬಾಬಿ, ನನ್ನ ಪ್ರೀತಿಯ ಬಾಬಿ ಕೇಳಿದ್ರೆ ಅನಂತಣ್ಣ ತೋರ್ಸಿದ್ರಾಯ್ತು. ನಮ್ಗೆ ಯಾವುದಾದ್ರೂ ಆಸರೆಗೆ ಒಂದು ಕೋಲ್ ಬೇಕಾಗಿತ್ತು ಅಷ್ಟೇ, ಅನಂತಣ್ಣ ಇದ್ರು ಆಸರೆಗೆ. ಹಂಗಾಗಿ ಸಾಕಷ್ಟು ಮಧ್ಯಾಹ್ನದವರೆಗೂ ಕುಡಿದ್ವಿ. ಆಮೇಲೆ ಮನೆಗೆ ಹೋದ್ವಿ. ಆಮೇಲೆ ಅವತ್ತಿಂದ ಡ್ಯಾನ್ಸ್ ಇದ್ದಂಗೆ ಆಯಿತು. ಇದು ಕತೆ. ಎಲ್ಲದಕ್ಕಿಂತ ಬಹಳ ಮುಖ್ಯವಾಗಿ ಅನಂತಣ್ಣನಿಗೆ ಬಂದಿದ್ದು ಪದ್ಮಭೂಷಣ ಬಂದಿದ್ದು, ಚಲನಚಿತ್ರರಂಗದಲ್ಲಿ ಕನ್ನಡದ ತಾಯಿ ಮುಕುಟಕ್ಕೆ ಒಂದು ಗರಿ ಬಂದಂಗಾಯ್ತು ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಇನ್ನೊಂದು ಪ್ರಶಸ್ತಿ ಏನಾದರೂ ಇದ್ದಿದ್ರೆ ಅದನ್ನು ನಮ್ಮ ಬಾಬಿ ಕೊಡಬೇಕಾಗಿತ್ತು. ಯಾಕೆಂದರೆ ಯಾಕೆ ಕೊಡಬೇಕು ಅನ್ನೋದಕ್ಕೆ ಒಂದೇ ಒಂದು ಪ್ರಶ್ನೆ, ಒಂದು ಒಂದು ಮಾತಲ್ಲಿ ಮುಗಿಸ್ಬಿಡ್ತೀನಿ. ಸರ್ವಜ್ಞ ಒಂದೊಳ್ಳೆ ಮಾತು ಹೇಳ್ತಾನೆ, ಅಂಗನೆಯರೊಲಿಯುವುದು, ಬಂಗಾರ ದೊರೆಯುವುದು, ಸಂಗ್ರಾಮದಲ್ಲಿ ಗೆಲ್ಲುವುದು, ಇವ ಮೂರು ಸಂಗಯ್ಯನೊಲುಮೆ ಕಾಣು ಸರ್ವಜ್ಞ. ಅಂಗನೆಯರೊಲಿಯುವುದು ಯಾರಿಗೆ? ವಿಲನ್ ಪಾತ್ರ ಮಾಡೋ ನಮ್ಮಂತ ನನ್ನ ಮಕ್ಕಳಿಗೆ ಒಲಿತಾರೆ, ದೇವರಣೆಗಿಲ್ಲ. ಅನಂತಣ್ಣನ ನೋಡ್ರಿ, ಡೈ ಹಾಕೊಂಡ್ರೆ ಇವತ್ತೂ ಅನಂತನಾಗರ್ ಕಟ್ಟೆ ಇದ್ದಂಗೆ ಇದ್ದಾರೆ. ಹಂಗಾಗಿ ಅವ್ರದ್ದು ಏನು ಅಂತಂತಂದರೆ, ನಾನು ನೋಡಿದ ಮಟ್ಟಿಗೆ ಎಷ್ಟು ಚೆನ್ನಾಗಿ ಅವ್ರ ಆರೋಗ್ಯನ ಕಾಪಾಡ್ಕೊಂಡಿದ್ದಾರೆ. ಕೊನೆಗೆ ಹೇಳ್ತೀನಿ ಅಂದಿದ್ದೆ, ಆ ಸಮಯ ಬಂತು ಹೇಳ್ತೀನಿ. ಕೊನೆ ಅಂತಂದ್ರೆ ಏನು ಅಂದರೆ, ಇಲ್ಲಿಂದ ಅಲ್ಲಿವರೆಗೂ ದೊಡ್ಡದಾಗಿ ಒಂದು ಜಾಗ, ನಾನು ನನ್ನ ರೂಮ್ ಮುಂದೆ ಕೂತಿದ್ದೆ, ಅಣ್ಣ ಓಡಾಡ್ತಾ ಇದ್ರು, ಕ್ಲೀನಾಗಿ ವಾಕಿಂಗ್ ಮಾಡ್ತಾಯಿದ್ದಾರೆ. ಶೂಟಿಂಗ್ ಮುಗಿಸಿ ಏಳು ಗಂಟೆಗೆ ಜಯ ಜಗದೀಶ್ ಪಿಕ್ಚರ್ ಯಾವುದು ಅಂತ ಗೊತ್ತಿಲ್ಲ, ಪಾತ್ರ ಮಾಡ್ತೀವಿ ಅಷ್ಟೇ, ಗೊತ್ತಿರಲ್ಲ ಹೆಸರು. ಹಾಗಾಗಿ ಓಡಾಡ್ತಾಯಿದ್ರು. ಓಡಾಡ್ತಾ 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 ಏನು ಅನಂತಣ್ಣ ಹಿಂಗೆ ಓಡಾಡ್ತಾರೆ, ಅಲ್ಲಿ ಏನೋ ಮುಚ್ಚಿಟ್ಟಿದಾರಲ್ಲ ಅಂತ ಹೋಗಿ ಅವರೆಲ್ಲೋ ಕೆಳಗಡೆ ಹೋದಾಗ ನಾವು ಅಪ್ಸ್ಟೇರಲ್ಲಿದ್ವಿ, ಹೋಗಿ ನೋಡಿದೆ. ಅಣ್ಣನ ಫೇವ್ರೆಟ್ ಡ್ರಿಂಕ್ಸ್ ಅಂದರೆ ಪೀಟರ್ ಸ್ಕಾಟ್. ಅದು ಯಾಕೋ ಏನೋ ಬೋಳಿ ಮಗ ನನಗೆ ಅದನ್ನು ಪೀಟರ್ ಸ್ಕಾಟ್ ಬಾಟ್ಲು ನೋಡಿದ್ರೆ ಅನಂತ ಅಣ್ಣನೇ ಕಣ್ಣು ಮುಂದೆ ಅವರೇ ನನಗೆ, ಅದು ಯಾಕೋ ಏನೋ ಗೊತ್ತಿಲ್ಲ. ಹಾಗಾಗಿ ಬಾಬಿ ಪರ್ಮಿಷನ್ ತಗೊಂಡು ನಾನು ತಗೊಂಬಂದಿದ್ದೀನಿ, ಒಂದು ಕೊಡೋಣ ಅಂತ. ಏಕೆಂದರೆ ಐವತ್ತು ವರ್ಷದ ಹಿಂದೆ ಕಲೆಕ್ಟ್ ಮಾಡಿರೋದು. ಹಾಗಾಗಿ ಇನ್ನೊಂದು ಅವ್ರಿಗೆ ಯಾಕೆ ಪ್ರಶಸ್ತಿ ಕೊಡಬೇಕು ಅಂದರೆ, ಇಂಥ ಒಬ್ಬ ಸುಂದರನ ಕಾಯೋದಿದೆಯಲ್ರಿ, ಅವ್ರಿಗೆ ಅಟ್ಲೀಸ್ಟ್ ಒಂದು ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿನಾದ್ರು ಕೊಡಬೇಕು ಅನ್ನೋದೇ ನಮ್ಮೆಲ್ಲರ ಶುಭ ಹಾರೈಕೆ. ನಮ್ಮ ಮಾತನ್ನು ನೀವು ಕೇಳಿದ್ದಕ್ಕೆ ಅತ್ಯಂತ ಧನ್ಯವಾದಗಳು. ಒಳ್ಳೆಯದಾಗಲಿ, ನಮಸ್ಕಾರ.
ಸರ್, ನಿಮ್ಮ ಬಗ್ಗೆ ನಾನು ಏನು ಸರ್ ಮಾತಾಡಲಿ? ನಾನು ತುಂಬ ಚಿಕ್ಕವನು ನಿಮ್ಮ ಮಧ್ಯೆ, ನಿಮ್ಮ ಪಕ್ಕದಲ್ಲಿ ಕೂತ್ಕೊಂಡು ಬೆಳೆದವನು, ತೊಡೆ ಮೇಲೆ ಕೂತು ಬೆಳೆದವನು ನಾನು, ಅಲ್ವಾ? ನಿಮ್ಮನ್ನು ಆವಾಗಿಂದ ನೋಡ್ಕೊಂಡ್ ಬಂದವನು ನಾನು. ಬಟ್ ನಾನು ನಿಮ್ಮ ನಾಗ್ ಬ್ರದರ್ಸ್ ಹತ್ರ ಕಲ್ತಿರೋದು ಮಾತ್ರ ಹೇಳ್ತೀನಿ ಸರ್. ನಾನು ನಾನು ನಿಮ್ಮನ್ನು ನೋಡಿದಾಗಲೇ ಹೊಟ್ಟೆ ಉರಿ ಸರ್, ಚಿಕ್ಕ ವಯಸ್ಸಿಂದ ನನಗೆ. ವೈಟ್ ಆ್ಯಂಡ್ ವೈಟ್ ಹಾಕೊಂಡು ಸ್ಮಾರ್ಟಾಗಿ ಬರ್ತಾಯಿದ್ರೆ ನಾವು ಯಾವಾಗ ಯಾವಾಗ ಅನಂತ್ ನಾಗ್ ಥರ ಬರೋದು, ಆ, ಅಶೋಕ್ ಹೋಟ್ಲು ಪಬ್ಬಲ್ಲಿ ಕೂತ್ಕೊಂಡು ಬೀರ್ ಹೊಡಿಯೋದು ಅಂತ ತುಂಬ ಯೋಚನೆ ಮಾಡಿದೆ ನಾನು. ವೈಟ್ ಆ್ಯಂಡ್ ವೈಟ್ ಹಾಕೊಂಡು ಎಷ್ಟು ಸ್ಮಾರ್ಟಾಗಿ ಬರ್ತಿದ್ರಿ. ಬಟ್ ನನಗೆ ನಿಮ್ಮಲ್ಲಿ ನಾಗ್ ಬ್ರದರ್ಸ್ ಹತ್ರ ಕಲ್ತಿದ್ದು ಒಂದು ದೊಡ್ಡ ವಿಷಯ ಸರ್. ನಾನು ಯಾವಾಗಲೂ ನೀವು ಯಾರ ಚಿಂತೆಗೂ ಬರದೆ ಪುಸ್ತಕ ಓದ್ಕೊಂಡು ಕ್ರಾಸ್ವರ್ಡ್ ಪಜಲ್ ಮಾಡ್ತಾ ಕೂತಿರ್ತಿದ್ರಲ್ಲ, ಇದು ನಾನು ನಿಮ್ಮಿಂದ ಕಲ್ತಿರೋ ವಿಷಯ ಸರ್ ನನಗೆ. ಅಂದರೆ ಯಾರ ಸಹವಾಸಕ್ಕೂ ಹೋಗೋದಿಲ್ಲ, ಯಾರ ತಂಟೆಗೂ ಹೋಗೋದಿಲ್ಲ, ಯಾರ ಬಗ್ಗೆನೂ ಮಾತಾಡೋದಿಲ್ಲ. ಯಾವಾಗ ನೋಡಿದ್ರು ಪುಸ್ತಕ, ನನ್ನ ಕೆಲಸ ಓದ್ಕೊಂಡು. You are one big knowledge sir. ನಿಮ್ಮ ಪಕ್ಕದಲ್ಲಿ ಕೂತ್ರೆ ನಮ್ಮ ಪುಣ್ಯ ನಮಗೆ. ನಾನು ಕ ನಾನು ಹೇಳೋದು ಅನಂತ್ ನಾಗ್ ಅವ್ರ ಬಗ್ಗೆ ಹೇಳ್ಬೇಕಾದ್ರೆ ಎರಡೇ ಮಾತು ಹೇಳೋದು. You are a wonderful stature sir, beautiful posture sir, you have a good gesture sir, and your Kannada texture is ಅದ್ಭುತ sir. And we are proud sir. ನೀವು ನೀವು ತೊಗೊಂಬಂದಿರೋ ಅವಾರ್ಡ್ ಅದು ನಿಮ್ದಲ್ಲ ಸರ್, ನಮ್ಮದು. ಈ ಸಮಾರಂಭಕ್ಕೆ ಬರಬೇಕಾದ್ರೆ ಇವ್ರು ಬಂದು ನೀವು ಬರಲೇಬೇಕು ಅಂತ ಕರೆದಾಗ ನೀವು ಕರೆಯೋದು ದೊಡ್ಡ ವಿಷಯ ಅಲ್ಲ ರೀ, ನಾವಿದ್ದು ಮಾಡೋ ಸಮಾರಂಭ ಇದು. ಕೆಲವು ಸಮಾರಂಭಗಳು ಸಮಾಧಾನ ಕೊಡುತ್ತೆ, ಸಂತೋಷ ನಿಜವಾಗ್ಲೂ ಕೊಡುತ್ತೆ ಅಂದರೆ ಅದು ಒನ್ ಆಫ್ the functions ಇದು. ನಿಮ್ಮ ಪದ್ಮಭೂಷಣ ಅವಾರ್ಡು ನಮ್ಗೆ ಅಷ್ಟೇ ಸಂತೋಷ ಆಗಿದೆ sir. We are proud to be with you sir. Thank you.
Digital ಬರೋಕ್ಕೆ ಮುಂಚೆ ಎಲ್ಲ ಸಿನಿಮಾನೂ ಈ ನೆಗೆಟಿವಲ್ಲಿ ಆಗ್ತಾಯಿತ್ತು. ಸಿನಿಮಾ ಅಂದ್ರೇ ನೆಗೆಟಿವ್ ಅನ್ನೋ ಕಾಲ ಇತ್ತು. ಈಗ ಕಾಲ ಬದಲಾಗಿದೆ, ನೆಗೆಟಿವಿಂದ ಡಿಜಿಟಲ್ ಆಗಿದೆ, ನೆಗೆಟಿವ್ ನ್ಯೂಸಿಂದ ಪಾಸಿಟಿವ್ ನ್ಯೂಸ್ಗೆ ಬದಲಾಗಿದೆ. ಅದೇ Positive Picture ಯೂಟ್ಯೂಬ್ ಚಾನಲ್ ನೋಡಿ, ಸಬ್ಸ್ಕ್ರೈಬ್ ಮಾಡಿ.